ಹಾಯ್ ಗೈಸ್, ನಾನು ನಿಮ್ ಪ್ರೀತಿಯ Afzal. ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ತುಂಬಾ ಲೇಟ್ ಆಗ್ಬಿಟ್ಟಿದೆ. ಗಾಡಿ ಬೇರೆ ರೆಡಿ ಇದೆಯಾ, ಸ್ಟಾರ್ಟ್ ಆಗುತ್ತಾ ಇಲ್ಲೋ ಗೊತ್ತಿಲ್ಲ. ಹೊಸ ಗಾಡಿ ತೆಗ್ದು 2 ತಿಂಗಳಾಗಿಲ್ಲ, ಫುಲ್ ಬೂಸ್ಟ್ ಮಾಡ್ಬಿಟ್ಟಿದೀನಿ. ಲೇಟ್ ಆಗ್ಬಿಟ್ಟೈತಿ. ಈ ವ್ಲಾಗ್ ಮಾಡೋ ಕೆಲ್ಸದಲ್ಲಿ ಕೆಲ್ಸ ಕಳ್ಕೊಂಡಿಲ್ಲ ಅಂದ್ರೆ ಸಾಕು, ಹಂಗಾಗ್ಬಿಟ್ಟಿದೆ. ನೋಡಿ ಗೈಸ್, ತೆಗ್ದು 2 ತಿಂಗಳಾಗಿಲ್ಲ, ಹೆಂಗಾಗ್ಬಿಟ್ಟೈತೆ ನೋಡಿ. ಶೋರೂಮ್ ಅವ್ರು ಹೇಳಿದ್ರು ಗಾಡಿ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಫಸ್ಟ್ ಟೈಮ್ ಕಿಕ್ ಹೊಡಿಬೇಕು, ಮಾರ್ನಿಂಗ್ ಮಾರ್ನಿಂಗ್ ಎದ್ಬಿಟ್ಟು ಬೆಳ್ ಬೆಳಿಗ್ಗೆ, ಆಮೇಲೆ ಗಾಡಿ ಇಂಜಿನ್ ಚೆನ್ನಾಗಿರುತ್ತೆ ಅಂತ. ನಮಗ್ ಟೈಮ್ ಎಲ್ಲಿರುತ್ತೆ, ಟೈಮು ಇರಲ್ಲ, ಗಾಡಿ ತೊಳಿಯಕ್ಕೆ ಟೈಮ್ ಇಲ್ಲ, ಕಿಕ್ ಹೊಡ್ಕೊಂಡ್ ಕೂತ್ಕೋತೀವ. ಆಲ್ರೆಡಿ ರೈಲ್ವೆ ಸ್ಟೇಷನ್ ಬಂದಿದ್ದೀನಿ ಮನೆಯಿಂದ. ಫಸ್ಟ್ ಅಲ್ಲಿಂದ ನನ್ನ ಮನೆಯಿಂದ MG ರೋಡ್ಗೆ ಹೋಗ್ಬಿಟ್ಟು ಅಲ್ಲಿ ಯಾರನ್ನೋ ಡ್ರಾಪ್ ಮಾಡ್ಬೇಕಿತ್ತು ಇವತ್ತು. ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಕೆಂಗೇರಿ ರೈಲ್ವೆ ಸ್ಟೇಷನ್ ಬಂದಿದ್ದೀನಿ. ಮೈಸೂರು ಮೆಟ್ರೋ ಹೋಗ್ಬೇಕಿತ್ತು, ಮಿಸ್ ಆಯ್ತು. ಇವಾಗ ನಾರ್ಮಲಿ ಚನ್ನಪಟ್ಟಣ ಪ್ಯಾಸೆಂಜರ್ ಅಲ್ಲಿ ಹೋಗ್ತೀನಿ. ನೋಡೋಣ ಇನ್ನು ಏನೇನ್ ಆಗುತ್ತೆ, ಅಪ್ಡೇಟ್ ಮಾಡೋಣ. ಇನ್ನೇನ್ ಟ್ರೈನ್ ಬಂತು, ಟ್ರೈನ್ ಬಂತು. 40 ಮಿನಿಟ್ಸ್ ಜರ್ನಿ ಇಲ್ಲಿಂದ ಚನ್ನಪಟ್ಟಣ. ನಮ್ದು ಡೈಲಿ ಇದೆ. ನನ್ ಹಾಸ್ಪಿಟಲ್ ಕೆಲಸ ಮಾಡ್ತಿರೋದು. So same up and down daily Bangalore to Channapatna. ಈ ಟ್ರೈನ್ ಯಾವಾಗ್ಲೂ ಖಾಲಿನೇ ಇರುತ್ತೆ. ಚನ್ನಪಟ್ಟಣ ಹೋಗೋರು ನೋಡಿ, ಟೈಮಿಂಗ್ ಚೆನ್ನಾಗಿದೆ, ಖಾಲಿ. ಇದು ಬರೀ ಬೆಂಗಳೂರಿಂದ ಚನ್ನಪಟ್ಟಣ ತನಕ ಮಾತ್ರ ಇರುತ್ತೆ. ಸೊ ಯಾವಾಗ್ಲೂ ಖಾಲಿ ಹೊಡಿತಾ ಇರುತ್ತೆ. ಬೇಕಂದ್ರೆ ಇದ್ರಲ್ಲಿ ನೀವು ಟ್ರಾವೆಲ್ ಮಾಡೋದಾದ್ರೆ ಕನ್ವೀನಿಯಂಟ್ ಆಗಿರುತ್ತೆ ನೋಡಿ. ಖಾಲಿ ಇರುತ್ತೆ ನೋಡಿ, ಯಾರು ಇರಲ್ಲ, ಮ್ಯಾಕ್ಸಿಮಮ್ ಖಾಲಿ ಇರುತ್ತೆ ನೋಡಿ ಗೈಸ್. ಯಾವಾಗ್ಲೂ ಖಾಲಿನೇ ಹೊಡಿತಾ ಇರುತ್ತೆ. ಇನ್ನೇನ್ ಚನ್ನಪಟ್ಟಣ ಹೊರಟಿದೀವಿ.
ಗೈಸ್, ಆಲ್ರೆಡಿ ಬಂದಿದ್ದೀವಿ. ನೋಡಿ ಗಾಯ್ಸ್, ಫುಲ್ ಖಾಲಿ ಖಾಲಿ ಇರುತ್ತೆ. ಯಾವಾಗ ಬೇಕಂದ್ರೂ ನೀವು ಬರ್ಬೋದು ಈ ಟೈಮಲ್ಲಿ. ಕರೆಕ್ಟಾಗಿ ಕೆಂಗೇರಿಯಿಂದ 10 ಓ ಕ್ಲಾಕ್ಗೆ ಬಿಡುತ್ತೆ. ಅಂದರೆ 9:45 ಟೈಮಲ್ಲಿ ಮೆಜೆಸ್ಟಿಕ್ಕಿಂದ ಬಿಡುತ್ತೆ. ಸೊ ಕೆಂಗೇರಿಗೆ ಬಂದಿದ್ದೀವಿ ಆಲ್ರೆಡಿ. ಇದು ಚನ್ನಪಟ್ಟಣ ಫೇಮಸ್ಸು. ಅದರಲ್ಲಿ ಏನೇನೋ ಮಾಡ್ತಾರೆ. ಇನ್ನೇ ನಾವು ಹಾಸ್ಪಿಟಲ್ ಕಡೆಗೆ ಹೊರಡ್ತಾ ಇದ್ದೀವಿ ಗಾಯ್ಸ್. ಹಂಗು ಹಿಂಗು ಪಂಗು ಮಾಡಿಕೊಂಡು ಹಾಸ್ಪಿಟ್ಲ್ ಹತ್ರ ಬಂದಿದ್ದೀನಿ. ನಾನು ಇದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು, ಇದೇ ಹಾಸ್ಪಿಟ್ಲಲ್ಲಿ ಪ್ರಾಕ್ಟೀಸ್ ಮಾಡೋದು. ಯಾರಿದ್ದಾರೆ ನೋಡೋಣ, ಯಾರು ಇರಲ್ಲ ಅಷ್ಟೊತ್ತಿಗೆ.
ಹಾಯ್. ಇದು ನನ್ನ ಕ್ಯಾಬಿನ್ ನೋಡಿ, ಇದು ನನ್ನ ಕ್ಯಾಬಿನ್. ನಾನು ಇಲ್ಲೇ ಕೆಲಸ ಮಾಡೋದು, ಇಲ್ಲೇ ಪೇಷಂಟ್ ನೋಡೋದು. ಸೊ ಗಾಯ್ಸ್, ಇದು ನಮ್ಮ ಪಯಣ, ಡೈಲಿ ರುಟೀನು, ಡೈಲಿ ಹೋಗೋದು ಬರೋದು. ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನಾನೊಂದು ಬರೀ ಜರ್ನಿ ತೋರಿಸ್ತಿದ್ದೆ ನಮ್ಮದು. ಸೊ ನಾನು ಹಿಂಗೆ ಬೆಳಿಗ್ಗೆ ಅಲ್ಲಿ ಎದ್ದು ಓಡಾಡ್ತೀನಿ. ಕೆಲಸಕ್ಕೆ ಟೈಮಿಂಗ್ಸ್ ಏನೋ ಕಮ್ಮಿನೇ ಇದೆ, ಆದರೆ ಓಡಾಡೋದು ಜಾಸ್ತಿ ಆಗಿಬಿಡುತ್ತೆ. ಚನ್ನಪಟ್ಟಣದಿಂದ ಬೆಂಗಳೂರು ಅಂದರೆ ತುಂಬ ಜಾಸ್ತಿ. ಸೊ I hope ಎಲ್ಲರೂ ಚೆನ್ನಾಗಿ ಇಷ್ಟಪಡ್ತೀರಾ. ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟಲ್ಲಿ ಏನಾದರೂ ಇದ್ದರೆ ಹೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ನಿಮ್ಮನ್ನು ಮೆನ್ಷನ್ ಕೂಡ ಮಾಡ್ತೀನಿ. So thank you so much, subscribe ಮಾಡಿ.